ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡಲಾಗ್ತಾ ಇದೆ. ಸದ್ಯ ಧಾರಾವಾಹಿ ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದ್ದು, ಕೆಲಸ ಕಳೆದುಕೊಂಡಿರುವ ಭಾಗ್ಯ ಬೇರೆ ದಾರಿಯಿಲ್ಲದೆ ಜೋಕರ್ ವೇಷ ತೊಟ್ಟು ನೃತ್ಯ ಮಾಡ್ತಾ ಇದ್ದಾಳೆ. ವಿಪರ್ಯಾಸ ಎಂದ್ರೆ ಭಾಗ್ಯ ನೃತ್ಯ ಮಾಡಿ ಹಣ ಸಂಪಾದನೆ ಮಾಡಲು ಹೊರಟಿರುವುದು ಮಗಳ ಬರ್ತ್ಡೇ ಸೆಲೆಬ್ರೇಷನ್ ಪಾರ್ಟಿಗೆ. ಇದು ಸ್ವತಃ ಭಾಗ್ಯಗೆ ಕೂಡ ತಿಳಿದಿರುವುದಿಲ್ಲ. ಸದ್ಯ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ರೆಸಾರ್ಟ್ನಲ್ಲಿ ತನ್ವಿ ಬರ್ತ್ಡೇ ಸೆಲೆಬ್ರೇಷನ್ ಭರ್ಜರಿಯಾಗಿ ನಡೀತಾ ಇದೆ. ತನ್ವಿ ಕಡುಗುಲಾಬಿ ಬಣ್ಣದ ಬಾರ್ಬಿ ಉಡುಗೆ ಧರಿಸಿ ಮಿರಮಿರ ಮಿಂಚ್ತಾ ಇದ್ದಾಳೆ. ರಾಜಕುಮಾರಿ ರೀತಿ ಕಾಣಿಸ್ತಾ ಇದ್ದಾಳೆ. ಅಂದವಾಗಿ ಸಿಂಗಾರಗೊಂಡು ರೆಡಿಯಾಗಿರ್ತಾಳೆ. ಇದೆಲ್ಲವೂ ತಾಂಡವ್ನ ಕೊಡುಗೆ. ಬಂದಿರುವ ಎಲ್ಲ ಅತಿಥಿಗಳು ಕೂಡ ತನ್ವಿ ಹುಟ್ಟುಹಬ್ಬದ ಆಚರಣೆ ಮತ್ತು ಭರ್ಜರಿ ಸಿದ್ಧತೆಯನ್ನ ಕಂಡು ಕೊಂಡಾಡುತ್ತಿದ್ದಾರೆ. ತಾಂಡವ್ ಮತ್ತು ಶ್ರೇಷ್ಠಗೆ ಎಲ್ಲರ ಕಡೆಯಿಂದಲೂ ಶಾಬಾಸ್ ದೊರೀತಾ ಇದೆ. ಭಾಗ್ಯ ಜೋಕರ್ ವೇಷ ತೊಟ್ಟು ತನ್ನ ಮಗಳ ಹುಟ್ಟುಹಬ್ಬಕ್ಕೆ ಏನಾದ್ರೂ ಗಿಫ್ಟ್ ಕೊಡಬೇಕು ಎಂದು ಸಹಪಾಠಿಗಳ ಜೊತೆ ರೆಸಾರ್ಟ್ನಲ್ಲಿ ಡ್ಯಾನ್ಸ್ ಮಾಡುತ್ತಾ ಅತಿಥಿಗಳನ್ನ ರಂಜಿಸ್ತಾ ಇರ್ತಾಳೆ. ಅಂದು ಅಲ್ಲಿ ಆಯೋಜನೆಯಾಗಿರುವುದು ತನ್ನದೇ ಮಗಳ ಬರ್ತಡೇ ಎನ್ನುವುದು ಅವಳ ಗಮನದಲ್ಲಿಲ್ಲ. ಅದರ ಸುಳಿವು ಕೂಡ ಆಕೆಗೆ ಸಿಕ್ಕಿಲ್ಲ. ವೇಷ ಧರಿಸಿ ಕುಣಿದು ದುಡ್ಡು ತೆಗೆದುಕೊಂಡು ಹೋಗಬೇಕು, ಮಗಳ ಹುಟ್ಟುಹಬ್ಬವನ್ನ ಆಚರಿಸಬೇಕು ಎನ್ನುವುದು ಒಂದೇ ಅವಳ ಮನಸ್ಸಿನಲ್ಲಿದೆ. ಭಾಗ್ಯ ಜೋಕರ್ ವೇಷದಲ್ಲಿ ಸಭೆಯ ಮಧ್ಯೆ ಕೇಕ್ ಹಿಡಿದುಕೊಂಡು ಬರ್ತಾಳೆ. ಆದ್ರೆ ಅಲ್ಲಿ ಭಾಗ್ಯಗೆ ದೊಡ್ಡ ಆಘಾತ ಕಾದಿರುತ್ತೆ. ಭಾಗ್ಯ ಜೋಕರ್ ವೇಷ ತೊಟ್ಟು ಕೇಕ್ ಕೊಡಲು ಬಂದಿದ್ದು ಬೇರೆ ಯಾರದೋ ಬರ್ತಡೆಗಲ್ಲ, ತನ್ನ ಸ್ವಂತ ಮಗಳ ಹುಟ್ಟುಹಬ್ಬಕ್ಕೆ. ತನ್ವಿ ಹುಟ್ಟುಹಬ್ಬದ ಆಚರಣೆಗೆ ಬಾರ್ಬಿ ಕೇಕ್ ತಯಾರಿಸಲಾಗಿದೆ. ಅದನ್ನು ವೇದಿಕೆಗೆ ತೆಗೆದುಕೊಂಡು ಹೋಗುವಂತೆ ಭಾಗ್ಯ ಮ್ಯಾನೇಜರ್ ಅವಳಿಗೆ ತಿಳಿಸಿದ್ದಾರೆ. ಅದಕ್ಕೆ ಅವಳು ಸರಿ ಎಂದು ಕೇಕ್ ಹಿಡಿದುಕೊಂಡು ವೇದಿಕೆಗೆ ಹೋಗಿದ್ದಾಳೆ. ಆದ್ರೆ ಹೋಗುವಾಗ ಎಲ್ಲರೂ ಹ್ಯಾಪಿ ಬರ್ತ್ಡೇ ಎಂದು ಹೇಳುತ್ತಾ ಹಾಡುತ್ತಾ ಸಂಭ್ರಮಿಸಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಭಾಗ್ಯ ಕೇಕ್ ಮೇಲೆ ಯಾರ ಹೆಸರು ಇದೆ ಎಂದು ನೋಡಿದ್ದಾಳೆ. ಅದರಲ್ಲಿ ಹ್ಯಾಪಿ ಬರ್ತ್ಡೇ ತನ್ವಿ ಎಂದು ಇರುವುದನ್ನು ಕಂಡು ಶಾಕ್ಗೆ ಒಳಗಾಗಿದ್ದಾಳೆ. ವೇದಿಕೆಗೆ ಸಾಗುವಾಗ ಅಳುತ್ತಲೇ ಇದ್ಲು. ಮಗಳು ಮತ್ತು ಗಂಡನನ್ನ ನೋಡಿ ಅಲ್ಲೇ ನಿಂತು ಬಿಟ್ಲು. ಇದನ್ನ ಕಂಡ ಶ್ರೇಷ್ಠ, ನೀವೇಕೆ ಇಲ್ಲಿ ನಿಂತಿದ್ದೀರಿ, ಬದಿಗೆ ಹೋಗಿ ಎಂದು ತಳ್ಳಿದ್ದಾಳೆ. ಶ್ರೇಷ್ಠ ತಳ್ಳಿದ ಪರಿಣಾಮ ಭಾಗ್ಯ ವೇದಿಕೆಯಲ್ಲಿಯೇ ಬಿದ್ದಿದ್ದಾಳೆ. ಅದನ್ನ ಕಂಡ ತನ್ವಿ ಅವಳನ್ನ ಎಬ್ಬಿಸಲು ಮುಂದಾಗ್ತಾಳೆ. ಆದ್ರೆ ತನ್ವಿಯನ್ನ ಶ್ರೇಷ್ಠ ತಡಿತಾಳೆ. ಬಳಿಕ ಭಾಗ್ಯ ಅಲ್ಲಿಂದ ಎದ್ದು ಹೋಗಿ ರೂಮ್ಗೆ ತೆರಳಿ ಮತ್ತಷ್ಟು ಅಳ್ತಾಳೆ. ಕೊನೆಗೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡು, ತನ್ವಿ ಎಷ್ಟಾದ್ರೂ ತನ್ನ ಅಪ್ಪನ ಜೊತೆ ತಾನೇ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇರೋದು, ತಾಂಡವ್ಗೂ ತನ್ನ ಮಗಳ ಮೇಲೆ ಹಕ್ಕಿದೆ, ಅವರಿಗೂ ಮಗಳು ಖುಷಿಯಿಂದ ಇರಬೇಕು ಎಂಬುದಿದೆ ಎಂದು ಹೇಳಿ ತನಗೆ ತಾನೇ ಸಮಾಧಾನ ಮಾಡಿಕೊಳ್ತಾಳೆ. ಈ ಎಲ್ಲ ಘಟನೆ ನಡೆದ ಬಳಿಕ ಭಾಗ್ಯ ಮಗಳಿಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕು ಎಂದು ಮೊಬೈಲ್ ಶಾಪ್ಗೆ ಹೋಗ್ತಾಳೆ. ಆದ್ರೆ ರಾತ್ರಿ ಅದರಿಂದ ಅಂಗಡಿ ಬಾಗಿಲು ಮುಚ್ಚಲು ತಯಾರಾಗಿರುತ್ತೆ. ಅವರನ್ನ ಕರೆದು ರಿಕ್ವೆಸ್ಟ್ ಮಾಡಿ ಒಂದು ಮೊಬೈಲ್ ಕೊಡಿ ಎಂದು ಹೇಳ್ತಾಳೆ. ಕೊನೆಗೆ ಅಂಗಡಿಯವರು ಒಂದು ಮೊಬೈಲ್ ತೋರಿಸ್ತಾರೆ. ಭಾಗ್ಯಗೂ ಅದು ಇಷ್ಟವಾಗುತ್ತೆ. ಆದ್ರೆ ಅದರ ಬೆಲೆ ಭಾಗ್ಯ ಬಜೆಟ್ಗಿಂತ ಜಾಸ್ತಿ ಇರುತ್ತೆ. ಆದ್ರೂ ಹಾಗೂ ಹೀಗೋ ಹಣ ಅಡ್ಜಸ್ಟ್ ಮಾಡಿ ಭಾಗ್ಯ ಮೊಬೈಲ್ ಖರೀದಿಸ್ತಾಳೆ. ಸದ್ಯ ಕುತೂಹಲ ಎಂದ್ರೆ ಅಷ್ಟು ದೊಡ್ಡ ಅಧೂರಿ ಬರ್ತ್ಡೇ ಸೆಲೆಬ್ರೇಟ್ ಮಧ್ಯೆ ತನ್ವಿಗೆ ಭಾಗ್ಯಳ ಈ ಚಿಕ್ಕ ಮೊಬೈಲ್ ಗಿಫ್ಟ್ ಕಾಣಿಸುತ್ತಾ? ಭಾಗ್ಯಳ ಪ್ರೀತಿಯ ಗಿಫ್ಟ್ ಕಂಡು ತನ್ವಿ ರಿಯಾಕ್ಷನ್ ಹೇಗಿರುತ್ತೆ ಎಂಬುದು ಮುಂದಿನ ಎಪಿಸೋಡ್ನಲ್ಲಿ ನೋಡಬೇಕಿದೆ.